ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾನು ಇದೊಂದು ಅದ್ಭುತವಾದ ಹಣ್ಣು ಹಾಗೂ ಇದರ ಬಳಕೆಗಳ ಬಗ್ಗೆ ಮತ್ತು ಇದು ಯಾಕೆ ಇಷ್ಟೊಂದು ಬಳಕೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಸೈಂಟಿಫಿಕ್ ಎವಿಡೆನ್ಸನ್ನು ನಿಮ್ಮ ಎದುರುಗಡೆ ಇಡಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಈ ಹಣ್ಣು ಕೇವಲ ಕ್ಯಾನ್ಸರಿಗಷ್ಟೇ ಅಲ್ಲದೆ ಬೇರೆ ರೀತಿಯಲ್ಲಿ, ಅಂದರೆ ಉದಾಹರಣೆಗೆ ದೇಹದ ಅತಿಯಾದ ಕೊಬ್ಬನ್ನು ಕರಗಿಸಲಿಕ್ಕೆ ಸಹ ಹೇಗೆ ಸಹಾಯ ಮಾಡಬಲ್ಲದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಈ ಹಣ್ಣು ಯಾವುದು? ಇದು ಲಕ್ಷ್ಮಣ ಫಲ ಅಂತ ಹೇಳ್ತಾರೆ. ನೋಡಿ, ಈ ಹಣ್ಣು ಈ ರೀತಿಯಾಗಿರುತ್ತೆ. ಇದನ್ನು ಲಕ್ಷ್ಮಣ ಫಲ ಅಂತಾರೆ. ಒಂಥರ ಮುಳ್ಳು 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 ಥರ ಇರುತ್ತೆ. ಆಮೇಲೆ ಇದು ಮಧ್ಯಮ ಗಾತ್ರದ ಹಣ್ಣು. ಇದರಲ್ಲಿ ಇನ್ನೂ ತುಂಬ ದೊಡ್ಡ ಗಾತ್ರದ್ದು ಆಗುತ್ತೆ. ಸಾಧಾರಣ ಒಂದು ಹಣ್ಣೆ ಮೂರು ಕೆ ಜಿ ತನಕ ತೂಕ ಬರುವಷ್ಟು ಕೂಡ ದೊಡ್ಡ ಪ್ರಮಾಣದ ಹಣ್ಣುಗಳು ಆಗುತ್ತೆ. ಇದು ಒಂದು ಮಧ್ಯಮ ಅಥವಾ ಸಣ್ಣ ಹಣ್ಣು ಅಂತ ಹೇಳ್ಬೋದು. ಸೊ ಮರದಲ್ಲಿಯೇ ಹಣ್ಣಾಗಿ ಇದನ್ನು ತೆಗೆದು ತಂದಿರುವಂಥದ್ದು ನಮ್ಮ ಸಸ್ಯ ಸಂಜೀವಿನಿಯ ತೋಟದಲ್ಲಿ ಬೆಳೆದಿರುವಂತಹ ಈ ಒಂದು ಲಕ್ಷ್ಮಣ ಫಲ. ಲಕ್ಷ್ಮಣ ಫಲ ಅಂತ ಬಂದಾಗ ಸಾಮಾನ್ಯವಾಗಿ ಭಾರತದಲ್ಲಿ ಇದನ್ನು ಕ್ಯಾನ್ಸರ್ ಟ್ರೀಟ್ಮೆಂಟಿಗಾಗಿ ನಮ್ಮ ಟ್ರೆಡಿಷ್ನಲ್ ಹೀಲಿಂಗ್ ಮೆಥಡಾಲಜಿಯಲ್ಲಿ ಬಳಸುವಂಥದ್ದು. ಆಯುರ್ವೇದದಲ್ಲಿ ಇದರ ಬಗ್ಗೆ ರೆಫರೆನ್ಸ್ಗಳು ತುಂಬ ಕಡಿಮೆ ಸಿಗುವಂಥದ್ದು. ಇದರ ಬಗ್ಗೆ ನಿಮಗೆ ಜಾಸ್ತಿ ವ್ಯಾಪಕವಾದಂತಹ ರೆಫರೆನ್ಸ್, ಟೆಕ್ಸ್ಚುವಲ್ ರೆಫರೆನ್ಸ್ ಅನ್ನೋದು ನಿಮಗೆ ಸಿಗಲ್ಲ. ಆದರೆ ಭಾರತೀಯ ಈ ಒಂದು ಪಾರಂಪರಿಕ ಪದ್ಧತಿ, ಉದಾಹರಣೆಗೆ ಈಗ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಾವು ಫೋರ್ತ್ ಜನ್ರೇಷನ್ ಪ್ರಾಕ್ಟಿಷನರ್ಸ್, ಅಂದರೆ ನನ್ನ ಮನೆಯವರು ಆದ ಡಾಕ್ಟರ್ ಪತಂಜಲಿ ಶರ್ಮಾ ಅವರ ತಲೆಮಾರಿನಲ್ಲಿ ನಾಲ್ಕು ತಲೆಮಾರುಗಳಿಂದಲೂ ಒಂದು ಫ್ಯಾಮಿಲಿ ಹೆರಿಟೇಜ್ ಅಂತ ನಡ್ಕೊಂಡು ಬಂದಿರುವಂಥದ್ದು ಟ್ರೆಡಿಷ್ನಲ್ ಪ್ರಾಕ್ಟೀಸ್ ಆಫ್ ಮೆಡಿಸಿನ್ಸ್ ಅಥವಾ ಇದನ್ನು ಪಾರಂಪರಿಕ ವೈದ್ಯ ಪದ್ಧತಿ ಅಂತ ಹೇಳುವಂಥದ್ದು. ಸೊ ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಈ ಒಂದು ಲಕ್ಷ್ಮಣ ಫಲದ ಬಗ್ಗೆ ತುಂಬ ಎಕ್ಸ್ಕ್ಲೂಸಿವ್ ಒಂದಿಷ್ಟು ಡಾಕ್ಯುಮೆಂಟೇಷನ್ಸ್ಗಳಾಗಿವೆ. ಇದು ಹೇಗೆ ಸಹಾಯ ಮಾಡುತ್ತೆ, ಯಾವ ರೀತಿಯಲ್ಲಿ ನಮ್ಮ ದೇಹದಲ್ಲಿನ ಕ್ಯಾನ್ಸರ್ ಸೆಲ್ಗಳನ್ನು ಇದು ಮಾಡೋದಕ್ಕಾಗಿರ್ಬೋದು, ತೂಕವನ್ನು ಕಡಿಮೆ ಮಾಡಲಿಕ್ಕೆ ಯಾರ್ಯಾರು ತುಂಬ ಅತಿಯಾದ ಕೊಬ್ಬಿನ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಆದರೆ ಆ ಕೊಬ್ಬನ್ನು ಕರಗಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂಥವರಿಗೆ ಇದೊಂದು ಒಳ್ಳೆಯ ಸಹಕಾರಿಯಾಗಿರುತ್ತೆ. ಅಂದರೆ ಇದನ್ನು ತಿಂದ ತಕ್ಷಣ ಓ ಇದನ್ನೊಂದು ಚೆನ್ನಾಗಿ ತಿಂದುಬಿಟ್ರೆ ತೂಕ ಇಳಿದು ನಾನು ಸ್ಲಿಮ್ ಆಗಿಬಿಡ್ತೀನಿ ಆ ಕನಸು ಕಾಣಬೇಡಿ. ಬಟ್ ನೀವು ಎಷ್ಟು ಪ್ರಯತ್ನ ಮಾಡಿದರೂ ತೂಕ ಇಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದಾಗ ಇದರ ಸಹಾಯದಿಂದ ನಿಮ್ಮ ಒಂದು ತೂಕವನ್ನು ಇಳಿಸಿಕೊಳ್ಳುವ ಪ್ರಕ್ರಿಯೆ, ದೇಹದಲ್ಲಿನ ಅತಿಯಾಗಿ ಹೆಚ್ಚಾಗಿ ಶೇಖರಣೆ ಆದಂಥ ಕೊಬ್ಬನ್ನು ಕರಗಿಸಿಕೊಳ್ಳುವ ಪ್ರಕ್ರಿಯೆಗೆ ಸಹಾಯ ಅಂತೂ ಖಂಡಿತ ಆಗಬಲ್ದು. ಇವತ್ತಿನ ದಿನ ನಾನು ಈಗಾಗಲೇ ಲಕ್ಷ್ಮಣ ಫಲದ ಬಗ್ಗೆ ಹಲವಾರು ವಿಷಯಗಳನ್ನು ಹೇಳಿದ್ದೀನಿ ಈ ಮೊದಲು ಕೂಡ. ಆದರೆ ಇವತ್ತು ಸೈಂಟಿಫಿಕ್ ಎವಿಡೆನ್ಸ್, ತುಂಬ ಜನ ಕೇಳ್ತೀರಾ ಏನು ಪ್ರೂಫ್ ಇದೆ ಏನು ಪ್ರೂಫ್ ಇದೆ ಅಂತ. ಸೊ ಕೆಲವೊಂದಿಷ್ಟು ಪ್ರೂಫ್ಗಳ ಜೊತೆಯಲ್ಲಿ ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಪ್ರೂಫ್ಗಳಿಗಾಗಿ ರಿಸರ್ಚ್ ಆರ್ಟಿಕಲ್ಸ್ಗಳನ್ನು ನಾನು ನಿಮಗೆ ಇಲ್ಲಿ ಕೋಟ್ ಮಾಡ್ತೀನಿ. ಅದಕ್ಕೂ ಮೊದಲು ಇದರೊಳಗೆ ಏನೇನು ನ್ಯೂಟ್ರಿಷನಲ್ ವ್ಯಾಲ್ಯೂ ಇರುತ್ತೆ ಅನ್ನೋದನ್ನು ಏನು ಲ್ಯಾಬಲ್ಲಿ ಟೆಸ್ಟೆಡ್, ಇದನ್ನು ನಾನು ನಮ್ಮ ayurveda ದ ಪ್ರಕಾರವೋ ಅಥವಾ ಟ್ರೆಡಿಷ್ನಲ್ ಹೀಲಿಂಗ್ ಮೆಥಡ್ ಏನಿದೆ ಅದನ್ನು ನೀವು ನಂಬೋದಿಲ್ಲ ಅಂತಂದ್ರೂ ಪರವಾಗಿಲ್ಲ. ಸೊ ಲ್ಯಾಬಲ್ಲಿ ಇದರ ಒಂದೊಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂತ ಚೆಕ್ ಮಾಡಿದಾಗ ಏನು ನ್ಯೂಟ್ರಿಷನಲ್ ವ್ಯಾಲ್ಯೂ ಬರುತ್ತೆ ಅನ್ನೋದನ್ನು ಹೇಳ್ತೀನಿ. ಸಾಧಾರಣ ಇದು ಒಂದು ನೂರು ಗ್ರಾಮ್ ಈ ಹಣ್ಣನ್ನು ತಿಂದರೆ, ಒಂದು ನೂರು ಗ್ರಾಮ್ ಈ ಹಣ್ಣೊಳಗಡೆ ಈ ಹಣ್ಣು ನಿಮಗೆ ಅತ್ಯಂತ ಹೆಚ್ಚಿನ ಹೈಡ್ರೇಷನನ್ನು ಕೂಡ ಕೊಡುತ್ತೆ. ಹಾಗಾಗಿ ವೆಯ್ಟ್ ಲಾಸಲ್ಲಿ ಇದು ಯಾಕೆ ಸಹಾಯ ಮಾಡುತ್ತೆ ಅಂತಂದರೆ, ಈ ಒಂದು ನೂರು ಗ್ರಾಮ್ ಹಣ್ಣಿನಲ್ಲಿ ಎಂಬತ್ತೊಂದು ಪಾಯಿಂಟ್ ಎರಡು ಗ್ರಾಮ್ ಆಗುವಷ್ಟು ನೀರೇ ಇರುವಂಥದ್ದು, ವಾಟರ್ ಕಂಟೆಂಟ್ ಅಷ್ಟು ಜಾಸ್ತಿ ಆಗಿರುತ್ತೆ. ಇದನ್ನು ತೆಗೆದು ತಿನ್ನೋಡೋಣ, ನಿಮಗೂ ತೋರಿಸ್ತೀನಿ. ಸೊ ಒಂದು ಈ ಹಣ್ಣನ್ನು ಆರಾಮಾಗಿ ತೆಗಿಬೋದು, ತುಂಬ ಸಿಂಪಲ್ ಆಗಿರೋದು ನೋಡಿ. ಹೀಗೆ ತೆಗೆದಾಗ ಒಳಗಡೆ ಪಲ್ಪ್ ಹೀಗೆ ಬಿಳಿ ಬಣ್ಣದಲ್ಲಿ, ಮತ್ತು ಸಿಪ್ಪೆಯನ್ನು ಆರಾಮಾಗಿ ಬಾಳೆಹಣ್ಣು ಸುಲಿದ ಹಾಗೆ ಸುಲಿಬೋದು. ನೋಡಿದ್ರೆ ಚೆನ್ನಾಗಿ ಹಣ್ಣಾಗಿರೋದು ಇಷ್ಟು ನೀಟಾಗಿ ಹೀಗೆ ಸುಲಿಯಲಿಕ್ಕೆ ಬರುತ್ತೆ ನೋಡಿ. ನೋಡಿ ಈ ರೀತಿಯ ಪಲ್ಪ್ ಇರುವಂಥದ್ದು. ಆಹಾ, ಇದರಲ್ಲಿ ನೀರಿನ ಅಂಶವೇ ಎಂಬತ್ತೊಂದು ಗ್ರಾಮ್ ಇದೆ. ಹ್ಞೂ ಹ್ಞೂ ಹುಳಿ, ಸಿಹಿ, ಒಂದು ಅದ್ಭುತವಾದಂಥ ಫ್ಲೇವರ್ ಇದು. ಇದರೊಳಗೆ ಇರುವಂಥ ಫ್ಲೇವರ್ ಇದೆಯಲ್ಲ, ಅದೊಂಥರ ಖುಷಿ ಕೊಡುತ್ತೆ. ಆ ಹಣ್ಣಿನ ಒಂದು ಅರೋಮಾ ಸ್ಮೆಲ್ ಅಂತ ಏನು ಹೇಳ್ತೀವಿ, ಮತ್ತು ಅದು ಕೊಡುವಂಥ ರುಚಿ, ಹುಳಿಯೂ ಇದೆ, ಸಿಹಿಯೂ ಇದೆ, ಮತ್ತು ಇನ್ನೇನು ನೀವು ಹಾಕಬೇಕಂತಲೇ ಇಲ್ಲ. ಹಾಗೆಯೇ ಈ ಹಣ್ಣನ್ನು ಇಡೀ ಹಣ್ಣನ್ನು ಬೇಕಿದ್ರೂ ನೀವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಹೈಡ್ರೇಷನನ್ನು ಕೊಡೋದ್ರಿಂದ ನಿಮ್ಮ ದೇಹದಲ್ಲಿ ಈಗ ಒಂದು ನೂರು ಗ್ರಾಮ್ ತಿಂದರೆ ಎಂಬತ್ತೊಂದು ಗ್ರಾಮ್ ನಿಮಗೆ ನೀರೇ ಸಿಗುತ್ತೆ ಅಂದಾಗ ನಿಮಗೆ ಫಿಲ್ಲಿಂಗ್ ಕೂಡ, ಅಂದರೆ ಇದನ್ನು ತಿಂದಾಗ ನಿಮಗೆ ಹೊಟ್ಟೆ ತುಂಬಿದ ಅನುಭವ ಕೂಡ ಬೇಗ ಆಗುತ್ತೆ. ಅಷ್ಟೇ ಅಲ್ಲದೆ weightloss ಅನ್ನೋ ಫ್ಯಾಕ್ಟರಿಗೆ ನಾವು ನೋಡಿದಾಗ ಹೈಡ್ರೇಷನ್ ಅಥವಾ ನೀರನ್ನು ಕುಡಿಯುವಂಥದ್ದು ಅತ್ಯಂತ ಅತ್ಯಂತ ಪ್ರಮುಖವಾಗಿ ಬೇಕಾದಂಥದ್ದು. ಸೊ ಆ ರೀತಿಯಾಗಿ ನಿಮ್ಮನ್ನು ಹೈಡ್ರೇಟ್ ಆಗಿ ಇಡಲಿಕ್ಕೂ, ನಿಮಗೆ ಫಿಲ್ಲಿಂಗ್ ಫೀಲನ್ನು ಕೊಡಲಿಕ್ಕೂ, ಜೊತೆಯಲ್ಲಿ ಈ ಟೇಸ್ಟ್ ಹೀಗೆ ಇರೋದ್ರಿಂದ ಆ ಒಂದು ಬಾಯಿ ರುಚಿಗೆ ಒಂದು ಸಮಾಧಾನ. ಯಾಕಂದರೆ ಹೆಚ್ಚಿನವರಲ್ಲಿ ಡಯಟಲ್ಲಿದ್ದಾಗ ಅಯ್ಯೋ ಚಪ್ಪೆ ತಿಂತಿದ್ದೀನಿ ಚಪ್ಪೆ ತಿಂತಿದ್ದೀನಿ ಅದೊಂಥರ ತಲೆಯನ್ನು ಕೊಯ್ತಾ ಇರುತ್ತೆ. ಅದರಿಂದಾಗಿ ಅವರು ಮಾನಸಿಕವಾಗಿ ನಾನೇನು ತಿಂದಿಲ್ಲ ತಿಂದಿಲ್ಲ ಅನ್ನೋ ಫೀಲಲ್ಲಿ ಇರ್ತಾರೆ. ಬಟ್ ಈ ರೀತಿಯಾಗಿ ರುಚಿ ರುಚಿಯಾಗಿ ಹುಳಿ, ಸಿಹಿ ಎಲ್ಲ ಟೇಸ್ಟ್ ಇದರಲ್ಲಿ ಇರೋದ್ರಿಂದ, ವಾಟರ್ ಕಂಟೆಂಟ್ ಇಷ್ಟೊಂದು ಜಾಸ್ತಿ ಇರೋದ್ರಿಂದ ಫೀಲಿಂಗ್ ಎಫೆಕ್ಟನ್ನು ಕೊಡುತ್ತೆ. ನಂತರ ಓವರಾಲ್ ಇದನ್ನ ತಿಂದಾಗ ಮತ್ತು ಹೆಚ್ಚಿನ ಹೆಚ್ಚಿನವರಲ್ಲಿ ಡಯಟ್ ಮಾಡಿದಾಗ ಎನರ್ಜಿ ಇಲ್ಲ ಎನರ್ಜಿ ಇಲ್ಲ ಅಂತ ನೋಡಿ, ಇದು ನೂರು ಗ್ರಾಮ್ ಹಣ್ಣನ್ನು ನೀವು ತಿಂದರೆ ಅರವತ್ತಾರು ಕ್ಯಾಲರಿ ನಿಮಗೆ ಎನರ್ಜಿ ಸಿಗುತ್ತೆ. ತುಂಬ ದೊಡ್ಡ ಅಮೌಂಟ್ ಇದು. ಅರವತ್ತಾರು ಕ್ಯಾಲರಿ ನಿಮಗೆ ಎನರ್ಜಿ ಈ ಒಂದು ನೂರು ಗ್ರಾಮ್ ಹಣ್ಣನ್ನು ತಿನ್ನೋದ್ರಿಂದ ಸಿಗುತ್ತೆ. ಸೊ ನೀವೇನಾದರೂ ಡಯಟಲ್ಲಿದ್ದೀರಾ, fatloss ಪ್ರೋಗ್ರಾಮಲ್ಲಿದ್ದೀರಾ, ತೂಕವನ್ನು ಕಳ್ಕೊಳ್ಳೋದಕ್ಕೆ ತುಂಬ ಉತ್ಸುಕರಾಗಿದ್ದೀರಾ ಅಂತಂದರೆ ಈ ಹಣ್ಣಿನ ಸೇವನೆಯನ್ನು ಮಾಡೋದ್ರಿಂದ ಸರಿಯಾದ ರೀತಿಯಲ್ಲಿ ಹಾಂ ವೈದ್ಯರ ಸಲಹೆಯನ್ನು ಪಡೆದು ನಿಮ್ಮ ದೇಹಕ್ಕೆ, ನಿಮ್ಮ ರೂಟೀನಿಗೆ, ನಿಮ್ಮ ಆಕ್ಟಿವಿಟೀಸಿಗೆ ಸೂಕ್ತ ಆಗುವ ರೀತಿಯಲ್ಲಿ ಈ ಹಣ್ಣನ್ನು ನೀವು ಸೇವನೆ ಮಾಡಿದರೆ ನಿಮಗೆ ನಿಮ್ಮ ಎನರ್ಜಿ ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ ಸಹ ಈಸಿ ಆಗುತ್ತೆ. fatloss ಪ್ರೊಸೆಸ್ಸಲ್ಲಿ ಇದ್ದರೂ ಕೂಡ, ತೂಕ ಕಡಿಮೆ ಆಗ್ತಾ ಇದ್ದರೂ ಕೂಡ ಎನರ್ಜಿ ಕಡಿಮೆ ಆಗದೆ ಇರೋ ಥರ ನೋಡ್ಕೊಳ್ಳಿಕ್ಕೆ ನಿಮಗೆ ಈ ಒಂದು ಲಕ್ಷ್ಮಣ ಫಲ ಅನ್ನುವಂಥದ್ದು ಸಹಾಯ ಮಾಡುತ್ತೆ.
ಹಾಗೆಯೇ ಇನ್ನು ಇದನ್ನು ಎಲ್ಲರೂ ತಿನ್ಬೋದಾ ಅನ್ನುವಂಥ ಪ್ರಶ್ನೆಗೆ ನಾನು ಹೇಳ್ತಾ ಇರೋದೇನಂತಂದರೆ, ಈಗ ಯಾರ್ಯಾರು ಡಯಾಬಿಟಿಕ್ ಇದ್ದಾರೆ, ಆಮೇಲೆ ಯಾರಲ್ಲಿ ಒಂದು ಡಯಾಬಿಟಿಕ್ ಬರುವಂಥ ಒಂದು ಬಾರ್ಡರ್ ಲೈನಲ್ಲಿ ಇದ್ದೀರಾ ಅಂಥವರಿಗೆ ನಾನು ಸಾಧಾರಣ ಈ ಹಣ್ಣನ್ನು ಹೆಚ್ಚಿಗೆ ರೆಕಮೆಂಡ್ ಮಾಡಲ್ಲ. ಇನ್ಫ್ಯಾಕ್ಟ್ ನಾನು ಸಿಹಿ ಇರೋ ಎಲ್ಲ ಹಣ್ಣನ್ನು ತಿನ್ನಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಅದಕ್ಕೆ ಕಾರಣ ಇಲ್ಲಿದೆ ನೋಡಿ. ಇದರಲ್ಲಿ ಶುಗರ್ ಕಂಟೆಂಟ್ ಹದಿಮೂರು ಪಾಯಿಂಟ್ ಐದು ಗ್ರಾಮ್ ಇರುತ್ತೆ. ಸೊ ನೂರು ಗ್ರಾಮ್ ಹಣ್ಣನ್ನು ತಿಂದರೆ ಹದಿಮೂರು ಗ್ರಾಮ್ ನಿಮಗೆ ಶುಗರ್ ಕಂಟೆಂಟ್ ನಿಮ್ಮ ದೇಹಕ್ಕೆ ಸಿಗುತ್ತೆ. ಕಾರ್ಬೋಹೈಡ್ರೇಟ್ ಹದಿನಾರು ಪಾಯಿಂಟ್ ಎಂಟು ಗ್ರಾಮ್ ಇರುತ್ತೆ. ಸೊ ಹದಿಮೂರು ಗ್ರಾಮ್ ಶುಗರ್, ಹದಿನಾರು ಗ್ರಾಮ್ ಕಾರ್ಬೋಹೈಡ್ರೇಟ್ ಅಂದಾಗ ನಿಮ್ಮ ಸಕ್ಕರೆಯ ಅಂಶವನ್ನು ಇನ್ನಷ್ಟು ಸ್ವಲ್ಪ ಹೆಚ್ಚಿಸುವಲ್ಲಿ ಇದು ಸಹಾಯ ಮಾಡಬಲ್ಲದು. ಆದರೆ ಇದನ್ನು ಕೂಡ ನಾವು ಕೊಡ್ತೀವಿ ಕೆಲವೊಂದು ಡಯಾಬಿಟಿಕ್ ಪೇಷಂಟ್ಸಲ್ಲೂ. ಈ ಉದಾಹರಣೆಗೆ ಒಬ್ಬ ಕ್ಯಾನ್ಸರ್ ಪೇಷಂಟ್, ಬಟ್ ಅವರು ಡಯಾಬಿಟಿಕ್ ಇದ್ದಾಗ ಅವರಲ್ಲಿ ನಾವು ಇದನ್ನ ಕೊಡ್ತೀವಿ. ಆದರೆ ಯಾವ ರೀತಿಯಲ್ಲಿ ಕೊಡ್ತೀವಿ? ಈ ಆಹಾರದಲ್ಲಿ, ಈ ಹಣ್ಣಿನಲ್ಲಿ ಇದ್ದಂತಹ ಈ ಶುಗರ್ ಮತ್ತು ಕಾರ್ಬೋಹೈಡ್ರೇಟ್ ಎರಡೂ ಅಂಶವು ಎನರ್ಜಿಯಾಗಿ ಕನ್ವರ್ಟ್ ಆಗೋ ರೀತಿಯಲ್ಲಿ, ಅದು ಅವರ ಶುಗರ್ ಲೆವೆಲನ್ನು ಹೆಚ್ಚು ಮಾಡದೇ ಇರೋ ರೀತಿಯಲ್ಲಿ ಆ ಸಮಯಕ್ಕೆ ಆ ರೀತಿಯ ಕಾಂಬಿನೇಷನಲ್ಲಿ ಕೊಡ್ತೇವೆ. ಬರೀ ಈ ಹಣ್ಣನ್ನಷ್ಟೇ ಈಗ ನೀವು ಚೆನ್ನಾಗಿ ಊಟ ಮಾಡಿ ಆಮೇಲೆ ಇದು ತುಂಬ ಒಳ್ಳೇದಂತ ಅಂತ ಇದನ್ನು ತಿಂದಾಗ ಏನಾಗುತ್ತೆ, ನಿಮ್ಮಲ್ಲಿ ಶುಗರ್ ವ್ಯಾಲ್ಯೂಸು ಜಾಸ್ತಿ ಬರುತ್ತೆ, ಬ್ಲಡ್ ಶುಗರ್ ಲೆವೆಲ್ಸಲ್ಲಿ ಸಡನ್ನಾಗಿ ಹೈ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಶುಗರ್ ಪೇಷಂಟ್ಸ್ಗಳಿದನ್ನು ತಗೊಳ್ಳುವಾಗ ನಿಮ್ಮ ayurveda ಡಾಕ್ಟ್ರ್ ಹತ್ರ ಕನ್ಸಲ್ಟೇಷನ್ನ ಪಡ್ಕೊಂಡು ಈ ಹಣ್ಣನ್ನು ಖಂಡಿತ ನೀವು ತಿನ್ಬೋದು. ಆದರೆ ಹೇಗೆ ತಿನ್ನಬೇಕು, ಯಾವ ರೀತಿಯ ಕಾಂಬಿನೇಷನಲ್ಲಿ ತಿನ್ನಬೇಕು ಅನ್ನೋದನ್ನು ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಪಡೆದು ನಂತರ ತಿಳ್ಕೊಂಡು ತಿನ್ನಬೇಕು. ಆಗ ಯಾಕೆ ಅಂತಂದರೆ ಇದರಲ್ಲಿ ಶುಗರ್ ಹಾಗೂ ಕಾರ್ಬೋಹೈಡ್ರೇಟ್ ಎರಡೂ ಕೂಡ ಹದಿಮೂರು ಗ್ರಾಮ್ ಮತ್ತು ಹದಿನಾರು ಗ್ರಾಮ್ ಇರುವಂಥದ್ದು. ಇನ್ನು ಪ್ರೊಟೀನ್ ಸಪ್ಲಿಮೆಂಟ್ ಕೂಡ ಇದೆ. ಈಗ weightloss ಅಥವಾ fatloss ಅಲ್ಲಿದ್ದಾಗ protein supplement, protein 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 ಅಂತ ಹೇಳ್ತಿದ್ದೀರಾ. ಹಾಗೆ ಎಷ್ಟೊಂದು ಜನ ಕೇಳ್ತಾ ಇರ್ತೀರಾ ವೆಜಿಟೇರಿಯನ್ಸ್ಗೆ ಪ್ರೊಟೀನ್ ಸೋರ್ಸ್ ಯಾವುದು ಅಂತ. ತುಂಬ ಸೋರ್ಸ್ಗಳನ್ನು ನಾನು ಹೇಳ್ತಾ ಇರ್ತೀನಿ. ಅದರಲ್ಲಿ ಒನ್ ಆಫ್ the source ಅಂದರೆ ಇದು ಕೂಡ ಲಕ್ಷ್ಮಣ ಫಲ. ನೀವು ನೂರು ಗ್ರಾಮ್ ಹಣ್ಣನ್ನು ತಿಂದಾಗ ನಿಮಗೆ ಒಂದು ಗ್ರಾಮ್ ಆಗುವಷ್ಟು ಪ್ರೊಟೀನ್ ಸಪ್ಲಿಮೆಂಟ್ ಸಿಗತ್ತೆ. ಒಂದು ಗ್ರಾಮ್ ಆಗುವಷ್ಟು ಈ ಪ್ರೊಟೀನ್ ಸಪ್ಲಿಮೆಂಟ್ ಕೂಡ ಇದರಲ್ಲಿ ನಿಮಗೆ ಸಿಗೋದ್ರಿಂದ ನಿಮ್ಮ fatloss ಪ್ರೊಸೆಸ್ಸನ್ನು ಇದು ಇನ್ನಷ್ಟು ಚೆನ್ನಾಗಿ ಪ್ರೊಸೆಸ್ ಆಗಲಿಕ್ಕೆ, ಆ ಇರುವಂಥ ಫ್ಯಾಟ್ ಎನರ್ಜಿಯಾಗಿ ಕನ್ವರ್ಟ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಂತರ ಫೈಬರ್ ಕಂಟೆಂಟ್ಗಳು ಮೂರು ಪಾಯಿಂಟ್ ಮೂರು ಗ್ರಾಮ್ ಫೈಬರ್ ಕಂಟೆಂಟ್ಗಳಿರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಫೈಬರ್ ಕಂಟೆಂಟ್ಗಳು ನಿಮಗೆ ತಿನ್ನುವಾಗ ಕೂಡ ಫೀಲ್ ಆಗುತ್ತೆ. ಇದನ್ನು ತಿನ್ನುವಾಗ ಕೂಡ ನಿಮಗೆ ಹ್ಞೂ ಹಲಸಿನ ಸೊಳೆಯ ಲೆಕ್ಕದಲ್ಲಿ ಇದರಲ್ಲಿ ಸೊಳೆ ಇರುತ್ತಲ್ವ, ಅದರಲ್ಲಿ ಫೈಬರ್ ಕಂಟೆಂಟ್ಗಳು ಕೂಡ ಚೆನ್ನಾಗೇ ಇರುತ್ತೆ. ಮೂರು gram, three point three gram. Taste ಅಂತೂ ಸೂಪರ್ ಆಗಿದೆ. So three point three gram ಆಗುವಷ್ಟು ಫೈಬರ್ ಕಂಟೆಂಟ್ಗಳು ಸಿಗುತ್ತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟಾಗಿ fatloss ಪ್ರೊಸೆಸಲ್ಲಿರೋರು ಎಷ್ಟೊಂದು ಸತಿ ಬೋನಿ ಪೇನಿಂದ ಸಫರ್ ಆಗ್ತಾರೆ. ಅಂದರೆ ಮೂಳೆಗಳಲ್ಲಿ ನೋವು ಬರ್ತಾ ಇದೆ, ಸಿಕ್ಕಾಪಟ್ಟೆ ಸುಸ್ತು, ತ್ರಾಸು, ಬೆನ್ನು, ಸೊಂಟ ನೋವು, ಕಾಲು ನೋವು, ಏನೇನೋ ಆಗ್ತಾಯಿದೆ, ನಾನು ಡಯಟ್ ಮಾಡಿಬಿಟ್ಟು ನಾ ತೂಕ ಇಳಿಸ್ಕೊಳ್ಳೋಕ್ಕೆ ಅದರಿಂದ ನನಗೆ ಸಮಸ್ಯೆ ಅಂತ ತುಂಬ ಜನ ಹೇಳ್ತಿರ್ತೀರ. ಬಟ್ ಇಲ್ಲಿ ಡಯಟ್ ಮಾಡೋದ್ರಿಂದ ಆಗೋ ಸಮಸ್ಯೆ ಅನ್ನೋಕ್ಕಿಂತ ತಪ್ಪು ತಪ್ಪಾದ ಡಯಟನ್ನು ಮಾಡೋದ್ರಿಂದ ಒಟ್ರಾಶಿ ನಾನು ತೂಕ ಕಮ್ಮಿ ಆಗಿದ್ರೆ ಸಾಕಪ್ಪ ಅಂದ್ಕೊಂಡು ಗಡಿಬಿಡಿ ಬಿದ್ದು ಏನೇನೋ ರೀತಿಯಲ್ಲಿ ನಿಮ್ಮ ದೇಹವನ್ನು ದಂಡನೆ ಮಾಡೋದ್ರಿಂದ ಅದಾಗ್ತಾ ಇರುತ್ತೆ. ನೀವು fatloss ಪ್ರೊಸೆಸ್ಸಲ್ಲಿ ಇದ್ದೀರಾ, ನಿಮಗೆ weightloss ಆಗಬೇಕು, ಜೊತೆಯಲ್ಲಿ ನಿಮ್ಮ ದೇಹವು ಆರೋಗ್ಯವಾಗಿರ್ಬೇಕಂತಂದರೆ ಈ ಲಕ್ಷ್ಮಣ ಫಲ ಯಾಕೆ ಬೆಸ್ಟ್ ಅಂತಂದರೆ ಇದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ನೋಡಿ ಹದಿನಾಲ್ಕು ಎಮ್ ಜಿ ಹದಿನಾಲ್ಕು ಮಿಲಿಗ್ರಾಮ್ ಆಗುವಷ್ಟು ಕ್ಯಾಲ್ಶಿಯಂ ಕಂಟೆಂಟ್ ಕೂಡ ನಿಮಗೆ ಈ ಒಂದು ಲಕ್ಷ್ಮಣ ಫಲದಿಂದ ಸಿಗುತ್ತೆ. ಈ ಲಕ್ಷ್ಮಣ ಫಲ ಹಣ್ಣನ್ನು ನೀವು ತಿಂದಾಗ, ನೂರು ಗ್ರಾಮ್ ಹಣ್ಣನ್ನು ತಿಂದಾಗ ಹದಿನಾಲ್ಕು ಮಿಲಿಗ್ರಾಮ್ ಆಗುವಷ್ಟು ಕ್ಯಾಲ್ಶಿಯಂ ಸಿಗೋದ್ರಿಂದ ನಿಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ನಿಮ್ಮ ದೇಹದಲ್ಲಿ ತೂಕ ಕಡಿಮೆ ಆದರೂ ಫ್ಯಾಟ್ ಕಂಟೆಂಟ್ ರೆಡ್ಯೂಸ್ ಆಗ್ತಾ ಬಂದರೂ ಮೂಳೆಗಳು ತಮ್ಮ ಸ್ಥೈರ್ಯವನ್ನು ಕಳೆದುಕೊಳ್ಳದೇ ಇರೋ ಹಾಗೆ, ಮೂಳೆಗಳಲ್ಲಿ ನಿಮಗೆ ನೋವು ಬಾರದೇ ಇರೋ ರೀತಿಯಲ್ಲಿ ಜಾಯಿಂಟ್ ಸ್ಟೆಬಿಲಿಟಿ ಆಗಲಿಕ್ಕೆ ಮತ್ತು ಜಾಯಿಂಟಲ್ಲಿ ಡಿಜನ್ರೇಷನ್ ತುಂಬ ಫಾಸ್ಟಾಗಿ ಆಗದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಕೂಡ ಈ ಒಂದು ಲಕ್ಷ್ಮಣ ಫಲ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಕಬ್ಬಿಣದ ಅಂಶ ಇರ್ಬೋದು, ಮ್ಯಾಗ್ನೀಷಿಯಂ, ಫಾಸ್ಫರಸ್. ನೋಡಿ, ಮ್ಯಾಗ್ನೀಷಿಯಂ ಅಂತೂ ನಿಮಗೆ twenty one M G magnesium ಇದರಲ್ಲಿ ಸಿಗುತ್ತೆ. ಹಾಗಾಗಿ ಇದನ್ನು ಯಾರಲ್ಲಿ ನಿದ್ದೆ ಚೆನ್ನಾಗಿ ಬರ್ತಾ ಇಲ್ಲ, ಎಷ್ಟೊಂದು ಜನ ನಿದ್ದೆ ಬಾರದಿರುವವರು ಯಾವ್ಯಾವುದೋ ರೀತಿಯ ಔಷಧಿಗಳಿಗೆ, ಗುಳಿಗೆಗಳಿಗೆ ದಾಸರಾಗಿರ್ತಾರೆ. ಆ ಔಷಧಿ ಇಲ್ಲದೆ ನಿದ್ದೆಯೇ ಬರೋದಿಲ್ಲ ಅಂತಿರ್ತಾರೆ. ಬಟ್ ಇದರಲ್ಲಿ ಇಪ್ಪತ್ತೊಂದು ಎಮ್ ಜಿ ಇಪ್ಪತ್ತೊಂದು ಮಿಲಿಗ್ರಾಮ್ ನಿಮಗೆ ಮ್ಯಾಗ್ನೀಷಿಯಂ ಕಂಟೆಂಟ್ ಕೂಡ ಇರೋದ್ರಿಂದ ನಿಮ್ಮ ನಿದ್ದೆಯ ಸಮಸ್ಯೆಯನ್ನು ಸರಿಪಡಿಸಲು ಸಹಾಯ ಆಗುತ್ತೆ. ಸೊ ಎಷ್ಟೊಂದು ಜನ weightloss ಪ್ರೊಸೆಸ್ಸಲ್ಲಿದ್ದಾಗ ನಮಗೆ ಚೆನ್ನಾಗಿ ನಿದ್ದೆನೇ ಬರೋಲ್ಲ, ನಿದ್ದೆ ಇಲ್ಲದೆ ನನಗೆ ತೂಕ ಇನ್ನೂ ಜಾಸ್ತಿ ಆಗ್ತಿದೆ ಅಂತ ಏನಾದರೂ ಸಫರ್ ಆಗ್ತಾ ಇದ್ದರೆ ನಿಮ್ಮ ನಿದ್ದೆ ಚೆನ್ನಾಗಿ ಆಗಲಿಕ್ಕೆ ಕೂಡ ಈ ಒಂದು ಲಕ್ಷ್ಮಣ ಫಲ ಸಹಾಯ ಮಾಡುತ್ತೆ. ಫಾಸ್ಫರಸ್ ಇಪ್ಪತ್ತೇಳು ಎಮ್ ಜಿ, ಪೊಟ್ಯಾಷಿಯಂ ನೋಡಿ ಇನ್ನೂರ ಎಪ್ಪತ್ತೆಂಟು ಎಮ್ ಜಿ ಪೊಟ್ಯಾಷಿಯಮನ್ನು ನಿಮಗೆ ಇದು ಕೊಡುತ್ತೆ. ಈ ಒಂದು ಲಕ್ಷ್ಮಣ ಫಲದಲ್ಲಿ ರಿಚ್ ಪೊಟ್ಯಾಷಿಯಂ ಸೋರ್ಸ್ ಇರೋದ್ರಿಂದ ಕೂಡ ಕ್ಯಾನ್ಸರ್ ವಿರುದ್ಧ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಕ್ಯಾನ್ಸರ್ ಅಷ್ಟೇ ಅಲ್ಲದೆ ನಿಮ್ಮ ಚಯಾಪಚಯ ಕ್ರಿಯೆಗಳು ಚೆನ್ನಾಗಾಗಲಿಕ್ಕೆ, fatloss ಪ್ರೊಸೆಸ್ಗಳು ಇನ್ನೂ ಫಾಸ್ಟ್ ಆಗಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಸೊ ಪೊಟ್ಯಾಷಿಯಂ ಇನ್ನೂರ ಎಪ್ಪತ್ತೆಂಟು ಎಮ್ ಜಿ ಇರುವಂಥದ್ದು, ಸೋಡಿಯಂ ಹದಿನಾಲ್ಕು ಎಮ್ ಜಿ ಇದೆ, ಹಾಗೂ ವೈಟಮಿನ್ ಸಿ, ಜೀವಸತ್ವ ಸಿ ಅನ್ನುವಂಥದ್ದು ಇಪ್ಪತ್ತು ಎಮ್ ಜಿ ನಿಮಗೆ ಸಿಗುತ್ತೆ. ಸೊ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ಗಳು ಇದರಲ್ಲಿ ಇರೋದ್ರಿಂದ, ಇಷ್ಟೊಂದು ಈ ಕ್ವಾಲಿಟೀಸ್ಗಳು ಇರೋದ್ರಿಂದನೇ ನಿಮಗಿದು ಓವರ್ ಆಲ್ ಆಗಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಟು ಮಾನಸಿಕವಾದ ಧೈರ್ಯವನ್ನು ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. Because ಈ ಒಂದು ಸೋಡಿಯಂ, ಆಮೇಲೆ ಪೊಟ್ಯಾಷಿಯಂ, ಫಾಸ್ಫರಸ್, ಮ್ಯಾಗ್ನೀಷಿಯಂ ಹಾಗೂ ವೈಟಮಿನ್ ಸಿ ಅನ್ನುವಂಥದ್ದು ನಿಮ್ಮ ಮನಸ್ಸಿನ ಧೈರ್ಯವನ್ನು, ಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕೂ ಕಾರಣ ಆಗಿರುವಂಥದ್ದು. ನೀವು ನೋಡ್ಬೋದು, ಯಾರಲ್ಲಿ ಈ ಒಂದು ಎಲ್ಲ ಇಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ ಅವರಲ್ಲಿ ಮೋಹ, ಭ್ರಮ, ಡೆಲ್ಯೂಷನ್ ಅನ್ನುವಂಥದ್ದು ಜಾಸ್ತಿ. ಯಾವಾಗ ನಮ್ಮ ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಮೇಂಟೈನ್ ಆಗುತ್ತೆ ನಮ್ಮ ದೇಹದಲ್ಲಿ, ಆಗ ನಮ್ಮ ಕ್ಲಾರಿಟಿ ಆಫ್ ಥಾಟ್ಸ್, ನಮ್ಮ ಯೋಚನೆಗಳಲ್ಲಿ ಒಂದು ಕ್ಲಾರಿಟಿ ಇರುತ್ತೆ, ನಮಗೆ ದೃಢವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಕೆಪಾಸಿಟಿ ಬರುತ್ತೆ. ಹಾಗಾಗಿ ಈ ಒಂದು ಲಕ್ಷ್ಮಣ ಫಲವನ್ನು ತೆಗೆದುಕೊಳ್ಳೋದ್ರಿಂದ ಇಷ್ಟೊಂದು ಇದರ ಇಂಗ್ರೀಡಿಯೆಂಟ್ಸನ್ನು ಕೇಳ್ತಾ ಇದ್ದಾಗಲೇ ನಿಮ್ಗೆ ಅರ್ಧಕ್ಕರ್ಧ ಗೊತ್ತಾಗಿರ್ಬೋದು ಯಾಕೆ ಇದು ಇಷ್ಟೊಂದು ಸಹಕಾರಿ. ಹಾಗೆಯೇ ಕ್ಯಾನ್ಸರಲ್ಲಿ ಇದು ಯಾಕೆ ಬಳಕೆ ಆಗುತ್ತೆ ಅಂತಂದರೆ, ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇಷ್ಟು ಒಳ್ಳೇದಿರೋದ್ರಿಂದ ಆ ಕ್ಯಾನ್ಸರ್ ರೋಗಿಯಲ್ಲಿ ಆ ವ್ಯಕ್ತಿಯ ಒಂದು ಇಮ್ಯುನಿಟಿಯನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ, ಅಷ್ಟೇ ಅಲ್ಲದೆ ಆ ಕ್ಯಾನ್ಸರ್ ಸೆಲ್ಸ್ಗಳನ್ನು ಸಾಯಿಸಿ ನಾರ್ಮಲ್ ಸೆಲ್ಸ್ಗಳ ಬೆಳವಣಿಗೆಯನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಾಯ ಆಗುತ್ತೆ. ಅದರಿಂದಾಗಿ ಇದು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೂಡ ಬಳಕೆ ಆಗುವಂಥದ್ದು. ಈಗ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಂತೂ ಇದನ್ನ ಬಳಕೆ ಮಾಡ್ತಿದ್ದಾರೆ ಸರಿ, ಆದರೆ ಸೈಂಟಿಫಿಕಲಿ ಪ್ರೂಫ್ ಏನು ಅನ್ನೋದಕ್ಕೆ ನೋಡಿ ಇಲ್ಲೊಂದು Pharmacological activities of soursop ಅಂತ ಒಂದು ರಿಸರ್ಚ್ ಸ್ಟಡಿ ಆಗಿರುವಂಥದ್ದು. ಇದು ನಮ್ಮ ದೇಶದಲ್ಲಾಗಿರೋದಲ್ಲ, ಬೇರೆ ದೇಶದಲ್ಲಿ ಇದರ ಬಗ್ಗೆ ಒಂದು ಸ್ಟಡಿಯನ್ನು ಮಾಡಿದಾಗ ಅದರ ಅಬ್ಸ್ಟ್ರಾಕ್ಟ್, ಅದರ ಒಂದು ಸಮರಿ ಏನಿದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಒಂದು ಸಸ್ಯದ ಈ ಹಣ್ಣನ್ನು ಅವರು ಸ್ಟಡಿ ಮಾಡಿದರು. ಇದರ ಫಾರ್ಮಕಾಲಜಿಕಲ್ ಆ್ಯಕ್ಷನ್ ಅಂದರೆ ಇದರದ್ದು ಔಷಧೀಯ ಆ್ಯಕ್ಟಿವಿಟೀಸ್ಗಳು ಏನೇನು, ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಅದರಲ್ಲಿ ಟೋಟಲ್ ಇದನ್ನು ಮಾಡುವ ಮೊದಲು, ಈ ರಿಸರ್ಚ್ ಆರ್ಟಿಕಲ್ ಅವರು ಪಬ್ಲಿಷ್ ಮಾಡುವ ಮೊದಲು ನಲವತ್ತೊಂಬತ್ತು ರಿಸರ್ಚ್ ಆರ್ಟಿಕಲ್ಗಳನ್ನು ಅವರು ಕಲೆಕ್ಟ್ ಮಾಡಿದಾರಂತೆ. Obtained from nineteen eighty one to twenty twenty one. ನೋಡಿ, ಹತ್ತೊಂಬತ್ತು ನೂರ ಎಂಬತ್ತೊಂದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯ ತನಕ ಆಗಿರುವಂತಹ ನಲವತ್ತೊಂಬತ್ತು ಎಕ್ಸ್ಕ್ಲೂಸಿವ್ ರಿಸರ್ಚ್ ಪೇಪರ್ಸ್ಗಳನ್ನು ರೆಫರ್ ಮಾಡಿಕೊಂಡು ಇವರು ಇವರ ಸ್ಟಡಿಯನ್ನು ಮಾಡಿರುವಂಥದ್ದು. ಈ ಎಲ್ಲ ಸ್ಟಡೀಸನ್ನು ಅವರು ಕನ್ಕ್ಲೂಷನ್ ಅಂತ ತೆಗೆದುಕೊಂಡಾಗ activities were shown to include anti cancer property twenty five percent. ಇವರ ಸ್ಟಡೀಸ್ಗಳ ಪ್ರಕಾರ, ಇವರು ಮಾಡಿದಂತಹ ರಿಸರ್ಚ್ ಟೈಮಿಂಗಲ್ಲಿ ಇವರ ಪ್ರಕಾರ ಇದು twenty five percent anti cancerous ಪ್ರಾಪರ್ಟಿಯನ್ನು ಹೊಂದಿದೆ. Anti ulcer property seventeen percent, ಹದಿನೇಳು ಪ್ರತಿಶತ ಇದು ಆ್ಯಂಟಿ ಅಲ್ಸರ್ ಅಂದರೆ ಬಾಯಲ್ಲಿ ಹುಣ್ಣಾದಾಗ ಅಥವಾ ದೇಹದ ಯಾವುದೇ ಭಾಗದಲ್ಲಿ ನಾನ್ ಹೀಲಿಂಗ್ ಅಲ್ಸರ್ ಆದಾಗ, ದೇಹದ ಒಳಭಾಗದಲ್ಲಿ ನಾನ್ ಹೀಲಿಂಗ್ ಅಲ್ಸರ್ ಆದಾಗ ಅದು ಗುಣ ಆಗ್ತಾ ಇಲ್ಲ ಅಂತಂದಾಗ ಆಗ ಆ್ಯಂಟಿ ಅಲ್ಸರ್ ಪ್ರಾಪರ್ಟಿ, ಆ ಗಾಯವನ್ನು ಗುಣಪಡಿಸುವ ಪ್ರಾಪರ್ಟಿ ಇದರಲ್ಲಿ ಹದಿನೇಳು ಪ್ರತಿಶತ ಇದೆ. ಅಷ್ಟೇ ಅಲ್ಲದೆ ಆ್ಯಂಟಿ ಡಯಾಬಿಟಿಕ್ ಪ್ರಾಪರ್ಟಿ ಹದಿನಾಲ್ಕು ಪರ್ಸೆಂಟ್. ನೋಡಿ, ಇದು ಶುಗರ್ ಕಂಟೆಂಟ್, ಕಾರ್ಬೋಹೈಡ್ರೇಟ್ ಇಷ್ಟು ಇದ್ದರೂ ಕೂಡ ಆ್ಯಂಟಿ ಡಯಾಬಿಟಿಕ್ ಪ್ರಾಪರ್ಟಿ ಅಂದರೆ ಇದರಲ್ಲಿರುವಂತಹ ಔಷಧೀಯ ಗುಣಗಳು ಹದಿನಾಲ್ಕು ಪ್ರತಿಶತ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಆಗುವಂಥದ್ದು. ಅದಕ್ಕಾಗಿ ನಾನು ಅಂದಲ್ಲ, ಶುಗರಲ್ಲಿ ಕೊಡದೇ ಇಲ್ಲ ಅಂತಲ್ಲ, ಬಟ್ ವೈದ್ಯರ ಸಲಹೆಯನ್ನು ಪಡೆದು ಇದನ್ನು ತೆಗೆದುಕೊಳ್ಬೇಕು. ಇಲ್ಲದಿದ್ದಲ್ಲಿ ವೈದ್ಯರ ಸಲಹೆ ತಗೊಳ್ಳದೆ ಸುಮ್ಮನೆ ಹೀಗೆ ಯಾವುದೋ ರಿಸರ್ಚ್ ಆರ್ಟಿಕಲ್ ನೋಡಿ ಓ ಆ್ಯಂಟಿ ಡಯಾಬಿಟಿಕ್ ಇದೆ ಅಂತ ನೀವು ತಿಂದಾಗ ನಿಮ್ಮಲ್ಲಿ ಶುಗರ್ ಹೆಚ್ಚು ಬರೋ ಸಾಧ್ಯತೆ ಇರುತ್ತೆ. ನೀವು ಅನ್ಕೋತೀರಾ ಅಯ್ಯೋ ಏನೋ ಓದಿದೆ ಅಂತ ತೊಗೊಂಡೆ ಬಟ್ ನನಗೆ ಪ್ರಾಬ್ಲಮ್ ಆಗೋಯ್ತು ಅಂತ. ಅಲ್ಲಿ ನೀವು ಓದಿದ್ದು ತಪ್ಪಲ್ಲ, ಆದರೆ ಈ ತೊಗೊಂಡಿರೋ ಹಣ್ಣು ತಪ್ಪಲ್ಲ, ತೊಗೊಂಡಿರೋ ರೀತಿ, ತೊಗೊಂಡಿರೋ ಪ್ರಮಾಣ, ತೆಗೆದುಕೊಂಡಿರೋ ಸಮಯ ತಪ್ಪಾಗಿದ್ದಾಗ ಕೂಡ ನಿಮಗೆ ಅದು ತಪ್ಪಾದ ಒಂದು ರಿಸಲ್ಟನ್ನು ಕೊಡ್ತಾ ಇರುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಏನು ಹೇಳ್ತಾರೆ ಅಂದರೆ ಆ್ಯಂಟಿ ಡಯೇರಿಯಾ ಪ್ರಾಪರ್ಟಿ ಕೂಡ ಇದೆ ಅಂತ. ಏಯ್ಟ್ ಪರ್ಸೆಂಟ್, ಎಂಟು ಪ್ರತಿಶತ ಇದು ಲೂಸ್ ಮೋಷನ್ ಎಲ್ಲ ಆದಾಗ ಆ ಲೂಸ್ ಮೋಷನನ್ನು ತಡೆಗಟ್ಟುವಂತಹ ಗುಣವನ್ನು ಹೊಂದಿದೆ. ಯಾಕೆ ಅಂತಂದರೆ ಈಗ ಬೇದಿ ಆದಾಗ ಇದಕ್ಕೆ ಕೊಟ್ಟರೆ ನೋಡಿ ತಕ್ಷಣ ಪೇಷಂಟಿಗೆ ಬೇಕಾದಂಥ ಎನರ್ಜಿ ಸಿಗುತ್ತೆ, ಆಮೇಲೆ ಎಲ್ಲ ಇಲೆಕ್ಟ್ರೋಲೈಟ್ಸ್ಗಳು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿ ಸಿಗುತ್ತೆ. ನಾನು ಈಗಾಗಲೇ ನಿಮಗೆ ಹೇಳಿದ್ದೀನಿ ಸೋಡಿಯಮು, ಪೊಟ್ಯಾಷಿಯಮು ಎಲ್ಲ ಎಷ್ಟು ಇರುತ್ತೆ ಅಂತ. ಸೊ ಈ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಅವುಗಳಿಗೆ ಸಿಗೋದ್ರಿಂದ ತಕ್ಷಣದಲ್ಲಿ ಆ ಒಂದು ಲೂಸ್ ಮೋಷನ್ ಆದ ರೋಗಿಗೆ ಕೂಡ ತಕ್ಷಣದಲ್ಲಿ ಆರಾಮ ಅನಿಸಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಎನರ್ಜಿ ಸಿಕ್ಕ ಹಾಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ್ಯಂಟಿ ಡಯೇರಿಯಾ ಮತ್ತು ಟಾಯ್ಲೆಟ್ ಲೂಸ್ ಮೋಷನ್ ಆಗೋದನ್ನು ಇದು ತಡಿಲಿಕ್ಕೆ ಸಹಾಯ ಮಾಡುತ್ತೆ. Anti bacterial property eight percent, anti viral property eight percent. ನೋಡಿ, ಬ್ಯಾಕ್ಟೀರಿಯಾ ಹಾಗೂ ವೈರಲ್ಸ್ಗಳ ವಿರುದ್ಧ ಹೋರಾಡುವ ಪ್ರಾಪರ್ಟಿಗಳು ಕೂಡ ಎಂಟು ಪ್ರತಿಶತ ಎಂಟು ಪ್ರತಿಶತ ಇದೆ. ಹಾಗಾಗಿ ಇದು ಕ್ಯಾನ್ಸರಲ್ಲಿ ಕೂಡ ಯಾಕೆ ಸಪೋರ್ಟಿವ್ ಆಗಿರುತ್ತೆ? ಕ್ಯಾನ್ಸರ್ ಇದ್ದಂಥ ರೋಗಿಯಲ್ಲಿ ಇಮ್ಯುನಿಟಿ ಹಾಳಾಗಿರುತ್ತೆ. ಸೊ ಪದೇ ಪದೇ ಯಾವ ಚಿಕ್ಕ ಇನ್ಫೆಕ್ಷನ್ ಆದರೂ ಕೂಡ ಕ್ಯಾನ್ಸರ್ ತುಂಬ ಫಾಸ್ಟಾಗಿ ಗ್ರೋತ್ ಆಗಿ ಬಿಡುತ್ತೆ. ಬಟ್ ಈ ಹಣ್ಣನ್ನು ತಿಂದಾಗ ಅದೇನು ಮಾಡುತ್ತೆ?
ಅಲ್ಲಿರುವಂಥ ವೈರಸ್ ಬೆಳವಣಿಗೆಗೆ ಅಥವಾ ಬ್ಯಾಕ್ಟೀರಿಯಾ ಬೆಳವಣಿಗೆಗೆ ಪೂರಕವಾದಂಥ ವಾತಾವರಣ ಆಗದೆ ಇರೋ ಥರ ನೋಡ್ಕತ್ತೆ. ಆ್ಯಂಟಿ ವೈರಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದರಲ್ಲಿ ಇರುವಂಥದ್ದು. ಆ್ಯಂಟಿ ಹೈಪರ್ಟೆನ್ಸಿವ್, ಯಾರ್ಯಾರು ನೀವು ಅತಿಯಾದ ರಕ್ತದೊತ್ತಡದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ಅಂಥವರಲ್ಲಿ ಈ ಒಂದು ಹಣ್ಣು ನಿಮ್ಮ ಒಂದು ರಕ್ತದೊತ್ತಡವನ್ನು ಕಡಿಮೆ ಮಾಡುವಲ್ಲಿ ಕೂಡ ಸಹಾಯ ಮಾಡುತ್ತೆ, ಸಿಕ್ಸ್ ಪರ್ಸೆಂಟ್ ಅಂತ ಹೇಳುತ್ತೆ. ಮತ್ತು ವೂಂಡ್ ಹೀಲಿಂಗ್ ಪ್ರಾಪರ್ಟಿ ನಾಲ್ಕು ಪ್ರತಿಶತ. ಹೀಗಾಗಿ ಈ ಎಲ್ಲ ಅಂಶಗಳನ್ನು ನಾವು ಕನ್ಸಿಡರ್ ಮಾಡಿದಾಗ ಸೈಂಟಿಫಿಕಲಿ ಕೂಡ ಇದರಲ್ಲಿ ಪ್ರೂವ್ ಆಗಿರೋದು. ಮತ್ತು ನೋಡಿ, ಕೇವಲ ಒಂದು ರಿಸರ್ಚ್ ಆರ್ಟಿಕಲ್ ಅಲ್ಲ, ಈ ರಿಸರ್ಚ್ ಆರ್ಟಿಕಲ್ನ ಇವರು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯೆ ಆಗಿರೋ ನಲವತ್ತೊಂಬತ್ತು ರಿಸರ್ಚ್ ಆರ್ಟಿಕಲ್ಗಳನ್ನು ರೆಫರ್ ಮಾಡಿ ಬರೆದಿರುವಂಥದ್ದು. ಈ ಒಂದು ಲಕ್ಷ್ಮಣ ಫಲ ಯಾವ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಕೇವಲ ಕ್ಯಾನ್ಸರ್ ವಿರುದ್ಧ ಅಷ್ಟೇ ಅಲ್ಲದೆ ತಲೆನೋವು, ಇನ್ಸೋಮ್ನಿಯಾ, ನಿದ್ದೆ ಬಾರದಿರುವಿಕೆ, ಸಿಸ್ಟೈಟಿಸ್ ಅಂತಂದರೆ ಮೂತ್ರದ ಕೋಶದಲ್ಲಿ ಮೂತ್ರದ ಕೋಶದಲ್ಲಿ ಕೆಲವೊಮ್ಮೆ ಇನ್ಫ್ಲಮೇಷನ್ ಅಥವಾ ಇನ್ಫೆಕ್ಷನ್ಸ್ಗಳಾಗುತ್ತೆ, ಸಿಸ್ಟೈಟಿಸ್ ಅಂತ ಹೇಳ್ತಾರೆ. ಬ್ಲ್ಯಾಡರ್ ಬ್ಲ್ಯಾಡರಲ್ಲಿ ಯುರಿನರಿ ಬ್ಲ್ಯಾಡರಲ್ಲಿ ಇನ್ಫೆಕ್ಷನ್ಸ್ಗಳು, ಇನ್ಫ್ಲಮೇಷನ್ಸ್ಗಳಾಗುತ್ತೆ. ಅಂಥ ಕಂಡೀಷನನ್ನು ಟ್ರೀಟ್ ಮಾಡಲಿಕ್ಕೆ ಹಾಗೂ ಕ್ಯಾನ್ಸರ್ನ ಟ್ರೀಟ್ ಮಾಡಲಿಕ್ಕೆ ಕೂಡ ಇದು ಸಹಾಯ ಅಂತ ನೋಡಿ. ಇವರದ್ದೇ ಇಲ್ಲಿ ಇರುವಂಥ ಆ್ಯಸ್ it is ವರ್ಡ್ಸನ್ನು ಹೇಳ್ಬಿಡ್ತೇನೆ ನಾನು ನಿಮಗೆ. The the fruit is used for the treatment for the arthritis, nervous disorder, diarrhoea and the leaves are used to treat cystitis, headache, insomnia and cancer ಅಂತ. ಸೊ ಇಲ್ಲಿ ನರ್ವಸ್ ಸಿಸ್ಟಮ್, ಅರ್ಥ್ರೈಟಿಸ್ ಮತ್ತು ಡಯೇರಿಯಾ ಪ್ರಾಬ್ಲಮ್ಸ್ಗಳು ಅಷ್ಟೇ ಅಲ್ಲದೆ ಎಲೆಗಳು, ಇಲ್ಲಿ ನೀವು ನೋಡ್ಬೋದು ಸಸ್ಯ ಸಂಜೀವನಿಗೆ ಬಂದಾಗ ನಾವು ಎಷ್ಟೊಂದು ಜನಕ್ಕೆ ಲಕ್ಷ್ಮಣ ಫಲದ ಎಲೆಗಳನ್ನು ಕೊಡ್ತೀವಿ. ಯಾಕಂದರೆ ಹಣ್ಣುಗಳು ಸೀಸನಲ್, ಹಣ್ಣು ನಿಮಗೆ ಎಲ್ಲ ಟೈಮಲ್ಲಿ ಸಿಗಲ್ಲ. ಆ್ಯಂಡ್ ಹಣ್ಣನ್ನು ಕೂಡ ಈಗ ಇವತ್ತು ಹಣ್ಣಾಗಿದೆ ನೋಡಿ, ಇವತ್ತು ನಾವು ತಿಂತೀವಿ ಅಥವಾ ಇದನ್ನು ಜಾಮ್ ಮಾಡಿ ನಾವು ಇಲ್ಲಿರುವಂಥ ವ್ಯಕ್ತಿ ಪೇಷಂಟ್ಸ್ಗಳಿಗೆ ಕೊಡ್ತೀವಿ, ಅಥವಾ ನಾಳೆ ನಾಡಿದ್ದು ಆಚೆ ನಾಡಿದ್ದು ಬಂದಂತಹ ಪೇಷಂಟ್ಸ್ಗಳಿಗೆ ಇದನ್ನ ಕೊಡ್ತೀವಿ ಅಷ್ಟೇ ಬಿಟ್ಟರೆ ಇದನ್ನು ತುಂಬ ಸಮಯ ಇಡೋಕ್ಕಾಗಲ್ಲ. ಈ ಹಣ್ಣನ್ನು ನಿಮಗೆ ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದು ಈಸಿ ಅಲ್ಲ, ಹಾಳಾಗಿ ಬಿಡುತ್ತೆ. ಆದರೆ ಅದರ ಎಲೆಗಳು ಇಡೀ ವರ್ಷ ಸಿಗ್ತಾ ಇರುತ್ತೆ. ಆ ಎಲೆಗಳಲ್ಲಿ ಕೂಡ ಸಿಸ್ಟೈಟಿಸ್, ಹೆಡೇಕ್, ಇನ್ಸೋಮ್ನಿಯಾ ಮತ್ತು ಕ್ಯಾನ್ಸರ್ನ ಟ್ರೀಟ್ ಮಾಡುವಂಥ ಗುಣ ಇದೆ ಅನ್ನುವಂಥದ್ದು ರಿಸರ್ಚ್ ಆರ್ಟಿಕಲ್ಗಳು ಕೂಡ ಹೇಳ್ತಾ ಇದ್ದಾವೆ. ಯಾಕಂತಂದರೆ ಮೇನ್ ಆಕ್ಟಿವ್ ಕಂಪೋನೆಂಟ್ಸ್ಗಳ ಬಗ್ಗೆ ಹೇಳ್ತಾ ಈ ರಿಪೋರ್ಟ್ ಏನು ಹೇಳುತ್ತೆ, ಅಲ್ಕಲಾಯ್ಡ್ಸ್ ಮತ್ತು ಫ್ಲೆವನಾಯ್ಡ್ಸ್ಗಳು ತುಂಬ ಇದರಲ್ಲಿ ಇದ್ದಾವೆ. ಹಾಗಾಗಿ ಇದು ಕ್ಯಾನ್ಸರಸ್ ಸೆಲ್ಸ್ಗಳನ್ನು ಕಿಲ್ ಮಾಡುವಲ್ಲಿ ಮತ್ತು ಕ್ಯಾನ್ಸರಸ್ ಸೆಲ್ಸ್ಗಳ ಗ್ರೋತನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಸೆಕೆಂಡರಿ ಕ್ಯಾನ್ಸರ್ ಟಿಶ್ಯೂ ಗ್ರೋತ್ ಅಂದರೆ ಈಗಾಗಲೇ ಯಾರಿಗೋ ಕ್ಯಾನ್ಸರ್ ಡಯಾಗ್ನೋಸಿಸ್ ಆಗಿತ್ತು, ಬಟ್ ಅದನ್ನ ನೀವು ಸರ್ಜರಿ ಮಾಡಿಸಿ ಕೀಮೋ ಎಲ್ಲ ಆಗಿದೆ, ರೇಡಿಯೇಷನ್ ಆಗಿದೆ, ಈಗ ಆರಾಮಾಗಿದ್ದೀರಾ, ಬಟ್ ಇನ್ನು ಮತ್ತೆ ಅವರು ವರ್ಷ ವರ್ಷ ಒಮ್ಮೆ ಚೆಕ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ, ಬರುವಂಥ ಸಾಧ್ಯತೆ ಇದೆ ಅನ್ನೋರಲ್ಲಿ ಕೂಡ ಇದು ಸೆಕೆಂಡರಿ ಕ್ಯಾನ್ಸರ್ ಗ್ರೋತನ್ನು ಕಡಿಮೆ ಮಾಡುವಲ್ಲಿ ಕೂಡ ಸಹಾಯ ಮಾಡುತ್ತೆ. ಹೀಗೆ ಈ ಓವರಾಲ್ ಆಗಿ ಹೇಳೋದಾದರೆ ಈ ಒಂದು ಲಕ್ಷ್ಮಣ ಫಲ ಅನ್ನುವಂಥ ಹಣ್ಣು ನಿಮಗೆ ಹಲವಾರು ರೀತಿಯ ರೋಗಗಳಲ್ಲಿ, ಹಣ್ಣಂತ ಅಷ್ಟೇ ಅಲ್ಲ, ಇದರ ಸಸ್ಯದ ಎಲೆಗಳಾಗಿರ್ಬೋದು, ಇದರಿಂದ ನಾವು ಮಾಡಿದಂಥ ಔಷಧಿಗಳಾಗಿರ್ಬೋದು, ನಿಮ್ಮ ದೇಹದಲ್ಲಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಬೊಜ್ಜನ್ನು ಕರಗಿಸ್ಕೊಳ್ಳಿಕ್ಕೆ, ಮೂಳೆಗಳನ್ನು ಸ್ಟ್ರಾಂಗಾಗಿ ಇಟ್ಕೊಳ್ಳಿಕ್ಕೆ, ಅಷ್ಟೇ ಅಲ್ಲದೆ ನಿಮ್ಮ ದೇಹದ ಚರ್ಮದ ಆರೋಗ್ಯವನ್ನು, ಎಷ್ಟೊಂದು ಜನ ತೂಕ ಕಡಿಮೆ ಆದ ತಕ್ಷಣ ಚರ್ಮ ಹೆಂಗೋ ಆಗಿಬಿಡುತ್ತೆ, ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕಂದರೆ ವೈಟಮಿನ್ ಸಿ ತುಂಬ ರಿಚ್ ಆಗಿರೋದ್ರಿಂದ ನಿದ್ದೆ ಚೆನ್ನಾಗಾಗತ್ತೆ. ಶುಗರನ್ನು ಹಾಗೆ ಹೈಪರ್ಟೆನ್ಸಿವ್ ಅಂತ ಅಂದರೆ ಬಿ ಪಿ, ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋದ್ರಲ್ಲಿ, ನರಗಳ ಸಮಸ್ಯೆಯಲ್ಲಿ, ಮೂಳೆಗಳ ಸಂಬಂಧಿ ಸಮಸ್ಯೆಗಳಲ್ಲಿ, ಹೀಗೆ ಹಲವಾರು ತೊಂದರೆಗಳಲ್ಲಿ ಇದರ ಕಾಂಬಿನೇಷನ್ ಅತ್ಯದ್ಭುತವಾಗಿ ಸಹಾಯ ಆಗುತ್ತೆ. ಸೊ ನೀವು ಕೂಡ ಈ ಸಸ್ಯವನ್ನು ನೀವು ಬೆಳ್ಕೊಳ್ಬೋದು. ಯಾವುದೇ ನರ್ಸರಿಯಲ್ಲಿ ನಿಮಗೆ ಇದರ ಗಿಡ ಸಿಗುತ್ತೆ, ಹಾಕ್ಕೊಂಡೋಗಿ ಗಿಡವನ್ನು ಬೆಳ್ಕೊಳ್ಳಿ. ಗಿಡವನ್ನು ಬೆಳ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಥವಾ ನಿಮಗೆ ಆ ಸಮಸ್ಯೆಗಳಿದೆ ಅಂತಂದರೆ ನೀವು ನಮ್ಮನ್ನು ಆನ್ಲೈನಲ್ಲಿ ಅಥವಾ ಆಫ್ಲೈನಲ್ಲಿ ಕನ್ಸಲ್ಟ್ ಮಾಡ್ಬೋದು. ಇಲ್ಲೇ ಬಂದು ಪರೀಕ್ಷೆ ಮಾಡಿಕೊಂಡು ನಿಮ್ಮ ದೇಹಕ್ಕೆ ಯಾವುದು ಸೂಕ್ತ ಅನ್ನುವಂಥ ಔಷಧಿಯನ್ನು ನೀವು ಪಡ್ಕೊಂಡು ಹೋಗ್ಬೋದು. ಅಥವಾ ನಮ್ಮನ್ನು ಆನ್ಲೈನ್ ಮೂಲಕ ನೀವು ಕನ್ಸಲ್ಟ್ ಮಾಡಿ ಆ ಆನ್ಲೈನ್ ಕನ್ಸಲ್ಟೇಷನಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ವಯಸ್ಸು, ನಿಮ್ಮ ಜಾಗ, ನೀವು ಎಲ್ಲಿರ್ತೀರಾ, ಹೇಗಿರ್ತೀರಾ, ಎಷ್ಟು ಒತ್ತಡ ಇದೆ, ಯಾವ ರೀತಿಯ ದೈಹಿಕವಾದಂತಹ ಶ್ರಮ ನಿಮ್ಮ ದಿನದಲ್ಲಿ ಇರುತ್ತೆ, ಯಾವ ರೀತಿಯಾದ ಮಾನಸಿಕ ಒತ್ತಡ ಇದೆ, ಎಷ್ಟೊಂದು ರೀತಿಯ ಡಯಾಗ್ನೋಸಿಸ್ಗಳು ಈಗಾಗಲೇ ನಿಮ್ಮಲ್ಲಿದೆ, ಮತ್ತು ಬೇರೆ ಯಾವ್ಯಾವ ಮೆಡಿಸಿನ್ಸನ್ನು ಈಗ ನೀವು ತೆಗೆದುಕೊಳ್ತಾ ಇದ್ದೀರಾ, ಇದೆಲ್ಲದರ ಬಗ್ಗೆ ಸವಿವರವಾಗಿ ನನ್ನ ಜೊತೆಯಲ್ಲಿ ನೀವು ಡಿಸ್ಕಷನ್ ಮಾಡಿಕೊಂಡು ನಿಮ್ಮ ದೇಹಕ್ಕೆ ಸೂಕ್ತವಾದಂತಹ ಔಷಧಿಯನ್ನು ನಾನೇ ಸ್ವತಃ ಸಿದ್ಧಪಡಿಸಿ ನಿಮಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತೀವಿ. ಪೋಸ್ಟ್ ಅಥವಾ ಕೊರಿಯರ್ ಮೂಲಕ ಅದನ್ನ ನಿಮ್ಮ ಮನೆಗೆ ನಾವು ಕಳಿಸ್ಕೊಡ್ತೀವಿ. ಹಾಗಾಗಿ ನೀವು ಏನಾದರೂ ಈ ಎಲ್ಲ ಸಮಸ್ಯೆಗಳ ಲೀಸ್ಟ್ ಏನು ನಾನು ಹೇಳಿದ್ದೀನಿ ಅದರಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ ಅಥವಾ ಇಲ್ಲಿಯೇ ಬಂದು ಆಫ್ಲೈನ್ ಕನ್ಸಲ್ಟೇಷನನ್ನು ಪಡ್ಕೊಳ್ಬೋದು. ಕನ್ಸಲ್ಟೇಷನನ್ನು ಬುಕ್ ಮಾಡ್ಕೊಳ್ಳಿಕ್ಕೆ ಈ ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ನೀವು ಆನ್ಲೈನ್ ಅಥವಾ ಆಫ್ಲೈನ್ ಕನ್ಸಲ್ಟೇಷನ್ ಅಂತ ಒಂದು ಸಂದೇಶವನ್ನು ಕಳಿಸಿದ್ರೆ ಅದು ಯಾವ ರೀತಿಯಲ್ಲಿ ಬುಕ್ ಮಾಡ್ಕೊಳ್ಳೋದು, ಹೇಗೆ ಈ ಕನ್ಸಲ್ಟೇಷನನ್ನು ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಅಷ್ಟೇ ಅಲ್ಲದೆ ಯಾರ್ಯಾರು ನಮ್ಮ ಈ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಾನು ಮುಂದೆ ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ಇವತ್ತು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ಹೆಚ್ಚಿನ ಜನರಿಗೆ ಈ ಮಾಹಿತಿ ಲಭ್ಯ ಆಗುವ ರೀತಿಯಲ್ಲಿ ಮಾಡಿ ಅಂತ ವಿನಂತಿಸಿಕೊಳ್ತೇನೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ನಮಸ್ಕಾರ.